ರಕ್ತಸಾಕ್ಷಿಗಳ ಮೈಯಿಂದ ಹರಿದ ಒಂದೊಂದು ರಕ್ತದ ಹನಿಯೂ ಕೂಡ ವ್ಯರ್ಥವಾಗಲು ದೇವರು ಬಿಡಲಿಲ್ಲ. ಏಕೆಂದರೆ ಆ ರಕ್ತ ಕ್ರೈಸ್ತ ಧರ್ಮದ ಪಾಲಿಗೆ ಸ್ಫೂರ್ತಿಯ ಚಿಲುಮೆಯಾಗಿ ಮಾರ್ಪಟ್ಟು ಕ್ರೈಸ್ತ ಧರ್ಮ ಇನ್ನಷ್ಟು ಸದೃಢವಾಗಿ ನೆಲೆ ನಿಲ್ಲಲು ಕಾರಣವಾಯಿತು. ಈ ರೀತಿ ಕ್ರೈಸ್ತ ವಿಶ್ವಾಸಕ್ಕಾಗಿ ರಕ್ತ ಹರಿಸಿದವರ ಸಂಖ್ಯೆ ಅಗಣಿತ. ಅಂತಹ ಮಹನೀಯರ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ಪ್ರಿಸ್ಕಾ. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಈಕೆ ಹುಟ್ಟು ಯಾವಾಗ ಆಯಿತು ಎನ್ನುವ ಪ್ರಶ್ನೆಗೆ ನಿಖರವಾದ ಉತ್ತರ ಸಿಗುವುದಿಲ್ಲ. ಆದರೆ ಆಕೆ ಕ್ಲಾಡಿಯಾಸ್ ಚಕ್ರವರ್ತಿಯ ಆಡಳಿತದ ಅವಧಿಯಲ್ಲಿ ಧರ್ಮ ಬಲಿಯಾದ ಕಾರಣದಿಂದ ಆಕೆ ಕ್ರಿಸ್ತಶಕ 1ನೇ ಶತಮಾನದ ಹೊತ್ತಿಗೆ ಬದುಕಿದಳು ಎನ್ನುವುದು ನಂಬಿಕೆ. ಇನ್ನು ಈಕೆ ರೋಮ್ ನಗರದ ಶ್ರೀಮಂತ ಹಾಗೂ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದಳು ಎನ್ನುವುದು ತಿಳಿದು ಬರುತ್ತದೆ. ಈಕೆಯನ್ನು ಪ್ರೆಸಿಲಾ ಎಂದು ಸಹ ಕರೆಯಲಾಗುತ್ತದೆ. 1ನೇ ಶತಮಾನದ ಹೊತ್ತಿಗೆ ಕ್ರೈಸ್ತ ಧರ್ಮ ಜಗತ್ತಿನ ಮೂಲೆ ಮೂಲೆಗೆ ಹರಡುತ್ತಿತ್ತು. ಆದರೆ ಕ್ರೈಸ್ತ ವಿರೋಧಿಗಳಾಗಿದ್ದ ಅರಸರು ಈ ಧರ್ಮವನ್ನು ದಮನ ಮಾಡಲು ಪ್ರಯತ್ನ ಮಾಡುತ್ತಿದ್ದರು. ಅದಕ್ಕಾಗಿ ಕ್ರೈಸ್ತ ವಿಶ್ವಾಸಿಗಳನ್ನು ಹಿಂಸಿಸುವ, ಹತ್ಯೆ ಮಾಡುವ ಹೇಯ ಕೃತ್ಯಗಳನ್ನು ಮಾಡುತ್ತಿದ್ದರು. ಹೀಗಿದ್ದರೂ ಸಹ ಹಲವಾರು ಜನ ಗುಪ್ತವಾಗಿ ಕ್ರೈಸ್ತ ಧರ್ಮ ಸ್ವೀಕರಿಸಿ ಅದನ್ನು ಪಾಲಿಸುತ್ತಿದ್ದರು. ಅದೇ ವಿಶ್ವಾಸಕ್ಕಾಗಿ ತಮ್ಮ ಜೀವನವನ್ನೇ ಬಲಿದಾನ ನೀಡುತ್ತಿದ್ದರು. ಅಂತೆಯೇ ಪ್ರಿಸ್ಕಳ ತಂದೆ ತಾಯಿಗಳು ಕೂಡ ಕ್ರೈಸ್ತ ಧರ್ಮವನ್ನು ಅನುಸರಿಸುತ್ತಿದ್ದರು. ಆದರೆ ಚಕ್ರವರ್ತಿಯ ಭಯದಿಂದ ಈ ವಿಚಾರ ಹೊರ ಜಗತ್ತಿಗೆ ತಿಳಿಯದಂತೆ ನೋಡಿಕೊಂಡಿದ್ದರು ಮತ್ತು ರಹಸ್ಯ ಗುಹೆಗಳಲ್ಲಿ ನಡೆಯುತ್ತಿದ್ದ ಬಲಿಪೂಜೆಗಳಲ್ಲಿ ಪ್ರಿಸ್ಕಳ ತಂದೆ ತಾಯಿಗಳು ಪಾಲ್ಗೊಳ್ಳುತ್ತಿದ್ದರು. ಅದೇ ರೀತಿ ಪ್ರಿಸ್ಕಾ ಸಹ ತಂದೆ ತಾಯಿಗಳಂತೆಯೇ ತನ್ನ 13ನೇ ವಯಸ್ಸಿಗೆ ದೀಕ್ಷಾಸ್ನಾನ ಸ್ವೀಕರಿಸಿ ಕ್ರೈಸ್ತ ಧರ್ಮವನ್ನು ಅಪ್ಪಿಕೊಂಡು ನಿಷ್ಠೆಯಿಂದ ಯೇಸುವನ್ನು ಆರಾಧಿಸುತ್ತಾ ದಿನ ಕಳೆಯತೊಡಗಿದಳು.
ತಾನು ಕ್ರೈಸ್ತ ವಿಶ್ವಾಸಿ ಎನ್ನುವುದನ್ನು ಯಾವ ಅಂಜಿಕೆಯೂ ಇಲ್ಲದೆ ಜನರೆದುರು ಬಹಿರಂಗವಾಗಿಯೇ ತೋರಿಸಿಕೊಳ್ಳುತ್ತಿದ್ದಳು. ಹೀಗಾಗಿ ಜನರೇ ಆಕೆಯ ಕುರಿತು ಸೈನಿಕರಿಗೆ ವಿಚಾರ ತಿಳಿಸಿದರು. ಇದರಿಂದ ಪ್ರಿಸ್ಕಾ ಸಹ ಕ್ರೈಸ್ತ ವಿಶ್ವಾಸಿ ಎನ್ನುವ ಸಂಗತಿ ಚಕ್ರವರ್ತಿಗೆ ತಿಳಿಯಿತು. ಕ್ರೈಸ್ತ ಧರ್ಮದ ನಾಶಕ್ಕೆ ಹಪಹಪಿಸುತ್ತಿದ್ದ ರೋಮನ್ ಚಕ್ರವರ್ತಿ ಕ್ಲಾಡಿಯಸ್ ತನ್ನ ಸೈನಿಕರನ್ನು ಕಳುಹಿಸಿ ಪ್ರಿಸ್ಕಾಳನ್ನು ಬಂಧಿಸಿದ. ಸೆರೆಹಿಡಿದ ಅವಳನ್ನು ಸೈನಿಕರು ಚಕ್ರವರ್ತಿಯ ಮುಂದೆ ನಿಲ್ಲಿಸಿದರು. ಅಲ್ಲಿ ಅವಳ ವಿಚಾರಣೆಯ ನಾಟಕ ಶುರುವಾಯಿತು. ವಿಚಾರಣೆ ಎಂದರೆ ಬೇರೇನಿಲ್ಲ, ಕ್ರೈಸ್ತ ಧರ್ಮವನ್ನು ತೊರೆಯಲು ಒತ್ತಾಯಿಸುವುದು ಅಷ್ಟೇ. ಅದೇ ರೀತಿ ಪ್ರಿಸ್ಕಾಳನ್ನು ಕೂಡ ಅನ್ಯ ದೇವರ ಆಲಯಕ್ಕೆ ಕರೆದೊಯ್ದು ಆ ದೇವರಿಗೆ ನಮಸ್ಕರಿಸಲು ಹೇಳಲಾಯಿತು. ಆದರೆ ಯೇಸುವಿನ ಕುರಿತು ಅಚಲವಾದ ನಂಬಿಕೆ ಹಾಗೂ ಪ್ರೀತಿ ಹೊಂದಿದ ಪ್ರಿಸ್ಕಾ ಚಕ್ರವರ್ತಿಯ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಲಿಲ್ಲ. ಈ ವೇಳೆ ಆಕೆಗೆ ಆಮಿಷ ಹಾಗೂ ಬೆದರಿಕೆ ಒಡ್ಡಲಾಯಿತಾದರೂ ಅದು ಯಾವುದೇ ಪ್ರಯೋಜನಕ್ಕೆ ಬರಲಿಲ್ಲ. ಹೀಗಾಗಿ ಆಕೆಯನ್ನು ಸೆರೆಮನೆಗೆ ಅಟ್ಟಿ ಅಲ್ಲಿ ನಾನಾ ರೀತಿಯ ಚಿತ್ರಹಿಂಸೆ ಕೊಡಲಾಯಿತು. ಬಹಿರಂಗವಾಗಿ ಜನರೆದುರು ಮನ ಬಂದಂತೆ ಆಕೆಗೆ ಛಡಿಯೇಟನ್ನು ಕೊಡಲಾಯಿತು. ಅದೆಲ್ಲವನ್ನು ಪ್ರಿಸ್ಕಾ ನಗು ನಗುತ್ತಲೇ ಸ್ವೀಕರಿಸಿದಳು. ಈ ವೇಳೆಯಲ್ಲಿ ಆಕೆ ಹಿಂದೆ ದಿವ್ಯ ಪ್ರಕಾಶವೊಂದು ಗೋಚರವಾಯಿತು. ಇದರಿಂದ ಅಲ್ಲಿ ನೆರೆದಿದ್ದ ಜನರು ಅಚ್ಚರಿಗೊಳಗಾದರು. ಕೊನೆಗೆ ಏನೇ ಮಾಡಿದರೂ ಆಕೆಯ ಮನಸ್ಸು ಬದಲಾಗದೇ ಇರುವುದನ್ನು ಕಂಡ ಚಕ್ರವರ್ತಿಯು ಆಕೆಯ ಹತ್ಯೆಗೆ ಆದೇಶ ನೀಡಿದ. ಅದರಂತೆ ಆಕೆಯನ್ನು ವಿಶಾಲ ಮೈದಾನದಲ್ಲಿ ಹಸಿದ ಸಿಂಹದ ಎದುರಿಗೆ ತಂದು ಬಿಡಲಾಯಿತು. ಹಸಿದ ಸಿಂಹ ಆಕೆಯನ್ನು ಸಿಗಿದು ಹಾಕುತ್ತದೆ ಎನ್ನುವುದು ಸೈನಿಕರ ಎಣಿಕೆ ಆಗಿತ್ತು. ಇದು ಆಗಿನ ಕಾಲದಲ್ಲಿ ರಾಜ ಮಹಾರಾಜರ ಪಾಲಿಗೆ ಮನೋರಂಜನೆಯ ಭಾಗವಾಗಿತ್ತು. ಸಿಂಹವನ್ನು ಕಂಡ ಪ್ರಿಸ್ಕಾ ದೇವರಿಗೆ ಮೊರೆಯಿಟ್ಟಳು. ಆಕೆ ಪ್ರಾರ್ಥನೆಗೆ ಓಗೊಟ್ಟ ದೇವರು ಆದರೆ ಅಲ್ಲಿ ಎಲ್ಲರ ಎದುರಿಗೆ ಅಚ್ಚರಿಯನ್ನು ಮಾಡಿದರು. ಏಕೆಂದರೆ ಓಡಿ ಬಂದ ಸಿಂಹ ಪ್ರಿಸ್ಕಳ ಮೈ ಮೇಲೆ ಎರಗುವ ಬದಲಾಗಿ ಸಾಕು ಪ್ರಾಣಿಯಂತೆ ಆಕೆಯ ಕಾಲನ್ನು ನೆಕ್ಕಿ ಅಲ್ಲಿಯೇ ಮಲಗಿತು. ಇದರಿಂದ ಅಲ್ಲಿ ನೆರೆದಿದ್ದ ಜನರಿಂದ ಹಿಡಿದು ಚಕ್ರವರ್ತಿಯ ತನಕ ಎಲ್ಲರೂ ಅವಕಾದರು. ಈ ಪವಾಡವನ್ನು ಕಂಡರೂ ಸಹ ಚಕ್ರವರ್ತಿ ಪ್ರಿಸ್ಕಳ ಬಳಿ ಕ್ರೈಸ್ತ ಧರ್ಮ ತೊರೆಯುವಂತೆ ಮತ್ತೊಮ್ಮೆ ಕೇಳಿಕೊಂಡ.
ಆದರೆ ಆಕೆ ಆ ಮಾತಿಗೆ ಕಿವಿಗೊಡಲಿಲ್ಲ. ಹೀಗಾಗಿ ಆಕೆಯನ್ನು ಕೊಲ್ಲಲು ಮತ್ತೆ ರಾಜ ಆದೇಶ ನೀಡಿದ. ಇದರಿಂದ ಸೈನಿಕರು ಆಕೆಯ ಕತ್ತು ಕಡಿದು ಹತ್ಯೆ ಮಾಡಿದರು. ಹೀಗೆ 14 ವರ್ಷದ ಬಾಲಕಿ ಪ್ರಿಸ್ಕಾ ಯೇಸುವಿಗಾಗಿ ತನ್ನ ಜೀವವನ್ನು ಬಲಿದಾನ ಮಾಡಿದಳು. ಈ ರೀತಿ ಧರ್ಮ ಬಲಿಯಾದ ಸಣ್ಣ ವಯಸ್ಸಿಗೆ ವ್ಯಕ್ತಿಗಳ ಸಾಲಿನಲ್ಲಿ ಪ್ರಿಸ್ಕಾ ಸಹ ಒಬ್ಬಳಾಗಿದ್ದಾಳೆ. ಆಕೆಯ ಸಾವಿನ ನಂತರ ಸೈನಿಕರು ಆ ದೇಹವನ್ನು ಕ್ರೈಸ್ತರ ಕೈಗೆ ಸಿಗದಂತೆ ನಾಶ ಮಾಡಲು ಹವಣಿಸಿದರು. ಆದರೆ ಸೈನಿಕರಿಗೆ ಹದ್ದೊಂದು ಹಾರಿ ಬಂದು ತೊಂದರೆ ನೀಡಿತು. ಆಕೆಯ ದೇಹವನ್ನು ಹದ್ದು ತಿಂದು ಮುಗಿಸುತ್ತದೆ ಎಂದು ಭಾವಿಸಿದ ಸೈನಿಕರು ಅಲ್ಲಿಂದ ಹೊರಟರು. ಸೈನಿಕರು ಹೊರಟ ಕೂಡಲೇ ಆ ಹದ್ದು ಸಹ ಹಾರಿಹೋಯಿತು. ನಂತರ ಕ್ರೈಸ್ತರು ಆ ದೇಹವನ್ನು ಕೊಂಡೊಯ್ದು ಸಮಾಧಿ ಮಾಡಿದರು. ಪ್ರಿಸ್ಕಳ ಈ ಅತ್ಯುನ್ನತ ತ್ಯಾಗಕ್ಕಾಗಿ ದೇವರು ಆಕೆಗೆ ನಿತ್ಯ ಜೀವನದ ವರದಾನ ನೀಡಿದರು. ಅದರಂತೆ ಇವತ್ತು ಆಕೆ ಸಂತರ ಪಟ್ಟಿಯಲ್ಲಿ ಸ್ಥಾನ ಪಡೆದು ಗೌರವಿಸಲ್ಪಡುತ್ತಿದ್ದಾಳೆ. ಪವಿತ್ರ ಸಭೆ ಆಕೆಯ ಮಹೋತ್ಸವವನ್ನು ಜನವರಿ 18ರಂದು ಆಚರಣೆ ಮಾಡುತ್ತದೆ. ಕ್ರೈಸ್ತ ಧರ್ಮದ ಬಗ್ಗೆ ಸದಾ ದೃಢವಾದ ನಂಬಿಕೆಯಲ್ಲಿ ಬಾಳಲು ಬೇಕಾದ ವರಗಳನ್ನು ಸಂತ ಪ್ರಿಸ್ಕಾಳ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.